Hello friends, super study I Q G ಕೆಗೆ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ಒಂದು ವಿಡಿಯೋದಲ್ಲಿ ಅಗ್ನಿವೀರ ಸೈನ್ಸ್ ಪ್ರಶ್ನೋತ್ತರಗಳ ಬಗ್ಗೆ ನಿಮಗೆ ತಿಳಿಸಿಕೊಡ್ತೇನೆ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಹೊಸದಾಗಿ ನೋಡ್ತಿದ್ರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ನಿನ್ನೆ ತಾನೇ ಅಡ್ಮಿಟ್ ಕಾರ್ಡ್ ಓಪನ್ ಆಗಿದೆ ಫ್ರೆಂಡ್ಸ್. ಆದ ಕಾರಣ ಮೂವತ್ತನೇ ತಾರೀಕಿಂದ ಎಕ್ಸಾಮ್ ಶುರು ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನು ಸೈನ್ಸ್ ಪ್ರಶ್ನೋತ್ತರಗಳ ಕುರಿತು ಲಾಸ್ಟ್ ಮಿನಿಟ್ ಕ್ವಿಕ್ ರಿವಿಷನ್ ಪ್ರಶ್ನೋತ್ತರಗಳ ಬಗ್ಗೆ ನಿಮಗೆ ತಿಳಿಸಿಕೊಡ್ತೇನೆ ಫ್ರೆಂಡ್ಸ್. ದಯವಿಟ್ಟು ವಿಡಿಯೋನ ಕೊನೆಯವರೆಗೆ ನೋಡಿ ಫ್ರೆಂಡ್ಸ್. ಇನ್ನು ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಪ್ರಶ್ನೆ ಒಂದು, ಪರಮಾಣು ಬಾಂಬ್ ಯಾವ ತತ್ವದ ಮೇಲೆ ಕಾರ್ಯನಿರ್ವಹಿಸುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪರಮಾಣು ವಿದಳನದಿಂದ ಪರಮಾಣು ಬಾಂಬ್ ತತ್ವದ ಮೇಲೆ ಕಾರ್ಯನಿರ್ವಹಿಸುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಎರಡು, ಬ್ಯಾಟರಿಗಳಲ್ಲಿ ಯಾವ ಅಂಶವನ್ನು ಬಳಸಲಾಗುತ್ತದೆ? ಅಂದರೆ ಬ್ಯಾಟರಿಗಳಲ್ಲಿ ಯಾವುದನ್ನು ಬಳಸ್ತಾರಪ್ಪ ಅಂದ್ರೆ ಲಿಥಿಯಮನ್ನು ಬಳಸ್ತಾರೆ ಫ್ರೆಂಡ್ಸ್. ಪ್ರಶ್ನೆ ಮೂರು, ನೀರಿನ ಅತ್ಯಂತ ಶುದ್ಧ ರೂಪ ಯಾವುದು? ಅಂದರೆ ನೀರು ಬಂದ್ಬಿಟ್ಟು ಇದರ ಅತ್ಯಂತ ಶುದ್ಧ ರೂಪ ಯಾವ್ದು ಯಾವುದರ ರೂಪದಲ್ಲಿ ದೊರೆಯುತ್ತದಪ್ಪ ಅಂತಂದ್ರೆ ಮಳೆ ನೀರನ್ನು ಮಳೆ ನೀರು ಬಂದ್ಬಿಟ್ಟು ಇದು ನೀರಿನ ಅತ್ಯಂತ ಶುದ್ಧ ರೂಪ ಅಂತ ಕರೀತಾರೆ ಫ್ರೆಂಡ್ಸ್. ಪ್ರಶ್ನೆ ನಾಲ್ಕು, ಮೂರು ಚಲನೆಯ ನಿಯಮವನ್ನು ನೀಡಿದವರು ಯಾರು? ಅಂದರೆ ಮೂರು ಚಲನೆಗಳ ನಿಯಮವನ್ನು ಕಂಡುಹಿಡಿದವರು ಯಾರಪ್ಪ ಅಂತಂದ್ರೆ ನ್ಯೂಟನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಐದು, ಯಾವ ಅನಿಲವನ್ನು ಮಾರ್ಷ್ ಗ್ಯಾಸ್ ಎಂದು ಕರೆಯಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮೀಥೇನ್ ಅನ್ನು ಮಾರ್ಷ್ ಗ್ಯಾಸ್ ಅಂತ ಕರೀತಾರೆ ಫ್ರೆಂಡ್ಸ್. ಪ್ರಶ್ನೆ ಆರು, ಈ ಕೆಳಗಿನ ಇವುಗಳಲ್ಲಿ ಯಾವುದು ಕಡಿಮೆ ಪಿ ಎಚ್ ಮೌಲ್ಯವನ್ನು ಹೊಂದಿದೆ? ಕಡಿಮೆ ಪಿ ಎಚ್ ಮೌಲ್ಯವನ್ನು ಹೊಂದಿರುವುದು ಯಾವುದಪ್ಪ ಅಂತಂದರೆ ನಿಂಬೆ ರಸ ಅಂತ ಹೇಳ್ಬೋದು. ಪ್ರಶ್ನೆ ಏಳು, ಡಿ ಎನ್ ಎಯಲ್ಲಿ ಕಂಡುಬರುವ ನಾಲ್ಕು ಸಾರಜನಕ ಬೇಸ್ಗಳು ಯಾವುವು? ಇದಕ್ಕೆ ಸರಿಯಾದ ಉತ್ತರ ಎ ಜಿ ಸಿ ಟಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಎಂಟು, ಮಾನವನ ದೇಹದಲ್ಲಿ ಎಷ್ಟು ವರ್ಣತಂತುಗಳಿವೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನಲವತ್ತಾರು ವರ್ಣತಂತುಗಳು ಮಾನವನ ದೇಹದಲ್ಲಿ ಕಂಡುಬರುತ್ತವೆ ಫ್ರೆಂಡ್ಸ್. ಪ್ರಶ್ನೆ ಒಂಬತ್ತು, ಮಾನವನ ದೇಹದಲ್ಲಿ ಎಷ್ಟು ಮೂಳೆಗಳು ಕಂಡುಬರುತ್ತವೆ? ಮಾನವನ ದೇಹದಲ್ಲಿ ಮೂಳೆಗಳು ಬಂದ್ಬಿಟ್ಟು ಎರಡು ನೂರ ಆರು ಇವೆ ಫ್ರೆಂಡ್ಸ್. ಪ್ರಶ್ನೆ ಹತ್ತು, ಅತ್ಯಂತ ಹಗುರವಾದ ಲೋಹ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಲಿಥಿಯಂ ಅಂತ ಹೇಳ್ಬೋದು ಫ್ರೆಂಡ್ಸ್. ಲಿಥಿಯಂ ಬಂದ್ಬಿಟ್ಟು ಇದು ಅತ್ಯಂತ ಹಗರ ಹಗುರ ಲೋಹವಾಗಿದೆ ಫ್ರೆಂಡ್ಸ್. ಪ್ರಶ್ನೆ ಹನ್ನೊಂದು, ರುದರ್ಫೋರ್ಡ್ ತನ್ನ ಪರಮಾಣು ಮಾದರಿಯಲ್ಲಿ ನ್ಯೂಕ್ಲಿಯಸ್ ಅನ್ನು ಯಾವುದಕ್ಕೆ ಹೋಲಿಸಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸೂರ್ಯನಿಗೆ ಹೋಲಿಸಿದ್ದಾರೆ ಫ್ರೆಂಡ್ಸ್. ಪ್ರಶ್ನೆ ಹನ್ನೆರಡು, ರಸಾಯನಶಾಸ್ತ್ರದಲ್ಲಿ ಆವರ್ತಕ ಕೋಷ್ಟಕವನ್ನು ರಚಿಸಿದ ವಿಜ್ಞಾನಿ ಯಾರು? ರಸಾಯನಶಾಸ್ತ್ರದಲ್ಲಿ ಆವರ್ತಕ ಕೋಷ್ಟಕವನ್ನು ರಚಿಸಿದವರು ಯಾರಪ್ಪ ಅಂತಂದ್ರೆ ಡಾಕ್ಟರ್ ಡಿಮಿಟ್ರಿ ಮೆಂಡೆಲಿವ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಹದಿಮೂರು, ಹೈಡ್ರೋಜನ್ ಎಷ್ಟು ಐಸೋಟೋಪ್ಗಳನ್ನು ಹೊಂದಿದೆ? ಹೈಡ್ರೋಜನ್ ಬಂದ್ಬಿಟ್ಟು ಮೂರು ಐಸೋಟೋಪ್ಗಳನ್ನು ಹೊಂದಿದೆ ಫ್ರೆಂಡ್ಸ್. ಪ್ರಶ್ನೆ ಹದಿನಾಲ್ಕು, ಮುಖ್ಯ ಜೀರ್ಣಕ್ರಿಯೆ ಪ್ರಕ್ರಿಯೆಯು ಎಲ್ಲಿ ಸಂಭವಿಸುತ್ತದೆ? ಅಂದರೆ ಮಾನವನ ದೇಹದಲ್ಲಿ ಜೀರ್ಣಕ್ರಿಯೆ ಬಂದ್ಬಿಟ್ಟು ಮೊದಲು ಸಣ್ಣ ಕರುಳಿನಲ್ಲಿ ಜೀರ್ಣ ಜೀರ್ಣಕ್ರಿಯೆ ಆಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಹದಿನೈದು, ವಿದ್ಯುತ್ ಬಲ್ಬ್ನಲ್ಲಿ ಯಾವ ಅನಿಲವನ್ನು ಬಳಸಲಾಗುತ್ತದೆ? ವಿದ್ಯುತ್ ಬಲ್ ಬಲ್ಬ್ನಲ್ಲಿ ಆರ್ಗಾನನ್ನು ಬಳಸಲಾಗುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಹದಿನಾರು, ಅತ್ಯಂತ ಕಠಿಣವಾದ ನೈಸರ್ಗಿಕ ವಸ್ತು ಯಾವುದು? ಅತ್ಯಂತ ಕಠಿಣವಾದ ನೈಸರ್ಗಿಕ ವಸ್ತು ಬಂದ್ಬಿಟ್ಟು ಡೈಮಂಡ್ ಆಗಿದೆ.
ಪ್ರಶ್ನೆ ಹದಿನೇಳು, ಅಪಸ್ರಾರವು ಯಾವ ಅಂಗಕ್ಕೆ ಸಂಬಂಧಿಸಿದ ಕಾಯಿಲೆಯಾಗಿದೆ? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮೆದುಳಿನಲ್ಲಿ ಈ ಕಾಯಿಲೆ ಕಂಡುಬರುತ್ತದೆ. ಪ್ರಶ್ನೆ ಹದಿನೆಂಟು, ದೇಹದ ಶಕ್ತಿ ಉತ್ಪಾದನಾ ಕೇಂದ್ರ ಅಂತ ಯಾವುದನ್ನು ಕರೀತಾರೆ? ದೇಹದ ಶಕ್ತಿ ಉತ್ಪಾದನಾ ಕೇಂದ್ರ ಅಂತ ಮೈಟೋಕಾಂಡ್ರಿಯಾನ ಕರೀತಾರೆ ಫ್ರೆಂಡ್ಸ್. ಪ್ರಶ್ನೆ ಹತ್ತೊಂಬತ್ತು, ದೇಹದ ಅತಿ ಚಿಕ್ಕ ಮೂಳೆ ಯಾವುದು? ದೇಹದಲ್ಲಿ ಕಂಡುಬರುವ ಅತಿ ಚಿಕ್ಕ ಮೂಳೆ ಯಾವುದಪ್ಪ ಅಂದ್ರೆ ಸ್ಟೆಪಿಸ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಕಿವಿಯಲ್ಲಿ ಕಂಡುಬರುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತು, ಆತ್ಮಹತ್ಯಾ ಸಂಚಿ ಚೀಲ ಅಂತ ಯಾವುದನ್ನು ಕರೀತಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಲೈಸೋಸೋಮ್ನ ಆತ್ಮಹತ್ಯಾ ಸಂಚಿ ಚೀಲ ಅಂತ ಕರೀತಾರೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೊಂದು, ರಕ್ತದ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಏನೆನ್ನುವರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹೆಮಟಾಲಜಿ ಅಂತ ಕರೀತಾರೆ ಫ್ರೆಂಡ್ಸ್. ಹೆಮಟಾಲಜಿ ಬಂದ್ಬಿಟ್ಟು ಇದು ರಕ್ತದ ಅಧ್ಯಯನ ಆಗಿದೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೆರಡು, ಗಾಳಿಯ ವೇಗವನ್ನು ಅಳೆಯುವ ಮಾನ ಯಾವುದು? ಗಾಳಿಯ ವೇಗವನ್ನು ಅಳೆಯುವ ಮಾನ ಯಾವುದಪ್ಪ ಅಂತಂದ್ರೆ ಅನಿಮೋಮೀಟರ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತ್ಮೂರು, ಬಲೂನಿನ ಬಲೂನಿನಲ್ಲಿ ತುಂಬಿರುವ ಅನಿಲ ಯಾವುದು? ಅಂದರೆ ಬಲೂನಿನಲ್ಲಿ ತುಂಬಿರುವ ಅನಿಲ ಬಂದ್ಬಿಟ್ಟು ಹೀಲಿಯಂ ಆಗಿದೆ. ಪ್ರಶ್ನೆ ಇಪ್ಪತ್ನಾಲ್ಕು, ದ್ಯುತಿ ಸಂಶ್ಲೇಷಣಾ ಪ್ರಕ್ರಿಯೆಗೆ ಯಾವ ಅನಿಲ ಬೇಕು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕಾರ್ಬನ್ ಡೈಆಕ್ಸೈಡ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೈದು, ಮಾನವನ ದೇಹದಲ್ಲಿ ಅತ್ಯಂತ ಕಠಿಣವಾದ ಅಂಗಾಂಶ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹಲ್ಲಿನ ದೌತ ದಂತಕವಚ ಅಂತ ಹೇಳ್ಬೋದು ಫ್ರೆಂಡ್ಸ್. ಎನಾಮೆಲ್ ಅಂತ ಕರೀತಾರೆ ಫ್ರೆಂಡ್ಸ್ ಇದನ್ನು. ಪ್ರಶ್ನೆ ಇಪ್ಪತ್ತಾರು, ಆಮ್ಲಜನಕವನ್ನು ಕಂಡುಹಿಡಿದವರು ಯಾರು? ಆಮ್ಲಜನಕವನ್ನು ಆಮ್ಲಜನಕವನ್ನು ಕಂಡುಹಿಡಿದವರು ಯಾರಪ್ಪ ಅಂತಂದ್ರೆ ಜೋಸೆಫ್ ಪ್ರಿಸ್ಲಿ ಅವರು ಆಮ್ಲಜನಕವನ್ನು ಕಂಡುಹಿಡಿತಾರೆ. ಪ್ರಶ್ನೆ ಇಪ್ಪತ್ತೇಳು, ವಾತಾವರಣದ ಯಾವ ಪದರದಲ್ಲಿ ಓಜೋನ್ ಪದರು ಕಂಡುಬರುತ್ತದೆ? ಫ್ರೆಂಡ್ಸ್, ವಾತಾವರಣದ ಪದರಿನಲ್ಲಿ ಯಾವ ಓಜೋನ್ ಕಂಡುಬರುತ್ತಪ್ಪ ಅಂತಂದ್ರೆ ಎಲ್ಲಿ ಕಂಡುಬರುತ್ತಪ್ಪ ಓಜೋನ್ ಅಪ್ಪ ಅಂತಂದ್ರೆ ವಾಯುಮಂಡಲದಲ್ಲಿ ಓಜೋನ್ ಪದರು ಕಂಡುಬರುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೆಂಟು, ಎಲೆಕ್ಟ್ರಾನ್ ಅನ್ನು ಕಂಡುಹಿಡಿದವರು ಯಾರು? ಫ್ರೆಂಡ್ಸ್, ಎಲೆಕ್ಟ್ರಾನ್ ಅನ್ನು ಕಂಡುಹಿಡಿದವರು ಯಾರಪ್ಪ ಅಂತಂದ್ರೆ ಜೆ ಜೆ ಥಾಮ್ಸನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೊಂಬತ್ತು, ನಕ್ಷತ್ರಗಳ ತಾಪಮಾನವನ್ನು ನಿರ್ಧರಿಸಲು ಯಾವ ವೈಜ್ಞಾನಿಕ ಉಪಕರಣವನ್ನು ಬಳಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸ್ಟ್ರೈಕೋಮೀಟರ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಸ್ಟ್ರೈಕ್ರೋಮೀಟರ್ ಬಂದ್ಬಿಟ್ಟು ಇದು ನಕ್ಷತ್ರಗಳ ತಾಪಮಾನವನ್ನು ಅಳೆಯಲು ಉಪಕರಣ ಆಗಿದೆ ಫ್ರೆಂಡ್ಸ್. ಪ್ರಶ್ನೆ ಮೂವತ್ತು, ಆಮ್ಲೀಯ ಜೀರ್ಣಕ್ರಿಯೆಯು ಪ್ರಾಥಮಿಕವಾಗಿ ಜೀರ್ಣಾಂಗ ವ್ಯವಸ್ಥೆಯ ಯಾವ ಆಗ ಅಂಗದಲ್ಲಿ ನಡೆಯುತ್ತದೆ? ಫ್ರೆಂಡ್ಸ್, ಆಮ್ಲೀಯ ಜೀರ್ಣಕ್ರಿಯೆಯು ಪ್ರಾಥಮಿಕವಾಗಿ ಯಾವ ಅಂಗದಲ್ಲಿ ಜೀರ್ಣಕ್ರಿಯೆ ನಡೀತದಪ್ಪ ಅಂದ್ರೆ ಹೊಟ್ಟೆಯಲ್ಲಿ ಅಂತ ಹೇಳ್ಬೋದು friends. Thank you for the watching guys. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀರಿ ಫ್ರೆಂಡ್ಸ್. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ ಫ್ರೆಂಡ್ಸ್.